ಶ್ರೀ ಕಣ್ವಮಠ ಹುಣಸಿಹೊಳೆಯ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾ ಕಣ್ವ ವಿರಾಜ ತೀರ್ಥ ಶ್ರೀಪಾದಂಗಳವರು ತಮ್ಮ ಆರನೇ ಚಾತುರ್ಮಾಸ್ಯದ ನಿಮಿತ್ತವಾಗಿ ಕೃಷ್ಣಾ ನದಿ ತೀರದ ವೀರಘಟ್ಟದಲ್ಲಿ ದಂಡೋದಕ ಸ್ನಾನ ಮಾಡಲು ಹಾಗೂ ಎಲ್ಲ ಶಿಷ್ಯವೃಂದಕ್ಕೆ ದಂಡದಿಂದ ಪ್ರೋಕ್ಷಣೆ ಮಾಡಲು ಆಗಮಿಸಿದ್ದರು. ಇದೇ ವೇಳೆ ನಮ್ಮ ಜೊತೆ ಮಾತನಾಡಿದ ಅವರು, ಆರನೇ ಚಾತುರ್ಮಾಸ್ಯ ವ್ರತವನ್ನು ನಮ್ಮ ಗುರುಗಳಾದ ಶ್ರೀ ಮನ್ ಮಾಧವ ತೀರ್ಥರ ಮೂಲ ಬೃಂದಾವನ ಬುದ್ಧಿನಿಯಲ್ಲಿ ಪ್ರಾರಂಭಿಸುತ್ತಿದ್ದೇವೆ. ವೀರಘಟ್ಟದ ಕೃಷ್ಣಾ ನದಿ ತೀರದಲ್ಲಿ ಭಕ್ತರ ಸಮ್ಮುಖದಲ್ಲಿ ದಂಡೋದಕ ಸ್ನಾನದೊಂದಿಗೆ ಎಲ್ಲ ಶಿಷ್ಯ ವೃಂದಕ್ಕೆ ದಂಡದಿಂದ ಪ್ರೋಕ್ಷಣೆ ಮಾಡಲಾಗುತ್ತದೆ. ಎಲ್ಲರಿಗೂ ಇದರ ಫಲ ಸಿಗಲಿ ಎಂದು ಹೇಳಿದರು. ಭೀಮಸೇನರಾವ್ ಕುಲಕರ್ಣಿ ಬನ್ನೆಟ್ಟಿ ಜೊತೆ ಮಹೇಶ್ ಆಚಾರ್ ಜೋಶಿ, ಗಂಗಾವತಿ, ಜಿಎಂ ನ್ಯೂಸ್, ಕುಷ್ಟಗಿ.
ವಿದ್ಯಾಕಣ್ವ ವಿರಾಜ ತೀರ್ಥ ಶ್ರೀಪಾದಂಗಳವರಿಗೆ
ಜಯವಾಗಲಿ. ಕಣ್ಣು ಮಠಾಧೀಶರಿಗೆ ಕಣ್ಣು ಮಠಾಧೀಶರಿಗೆ
ಜಯವಾಗಲಿ. ಜಯವಾಗಲಿ.
ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ವಾಯು ಜೀವೋತ್ತಮ, ವಾಸುದೇವ ವಾಸುದೇವ
ವಾಯು ಜೀವೋತ್ತಮ, ವಾಯು ಜೀವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಹರಿ
ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ.
ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕಾವೇರಿ ಕಪಿಲಾ ಪ್ರಯಾಗವತಿಯ ನೇತ್ರಾವತಿ ಇತ್ಯಾದಿಯೋ ನದ್ಯಶ್ರೀ ಹರಿಪಾದ ಪಂಕಜ ಕುರುವಂತು ನೋ ಮಂಗಲಂ. ಎಲ್ಲರಿಗೂ ಮಂಗಲಕರವಾದ ಕೆಲಸ ಅಂದರೆ ಜಲದ ಸಾನ್ನಿಧ್ಯ. ಜಲ ಅಂತಕ್ಕಂಥದ್ದು ಕೆಲವರು ಅನೇಕ ರೀತಿಯ ತಪಸ್ಸಿನ ಫಲ ಇಲ್ಲಿ ಬಂದು ಸಾರ್ಥಕ ಜೀವನ ಮಾಡ್ಕೋಬೇಕು ಅಂದರೆ ಗಂಗಾಜಲ ಲವ ಕಣಿಕಾ ಪೀತ ಅಂತ ಹೇಳ್ತಾರೆ. ಗಂಗಾಜಲ ಲವ ಕಣಿಕಾ ಪೀತ ಅಂದರೆ, ಪೀತ ಅಂದರೆ ಪಾಪ ಆನೆ ಧಾತುವಿನಿಂದ ಹುಟ್ಟಿರ್ತಕ್ಕಂಥದ್ದು. ಪಾಪ ಆನೆ ಅಂದ್ರೇನು? ನಮ್ಮನ್ನು ಜಲ ಕುಡಿದು ನಮ್ಮ ಜೀವನ ರಕ್ಷಣೆ ಮಾಡ್ತಕ್ಕಂಥ ಧಾತುವಿನಿಂದ ಜಲಕ್ಕೆ ಒಂದು ಮಹತ್ವ ಇರ್ತಕ್ಕಂಥದ್ದು. ಗಂಗಾ, ಸಿಂಧು, ಸರಸ್ವತಿ, ಯಮುನಾ, ಗೋದಾವರಿ, ಸರಸ್ವತಿ ಅಂತ ಹೇಳ್ತಾರೆ. ಎಲ್ಲ ಸಾನ್ನಿಧ್ಯಗಳು ಕೂಡ ಜಲದಲ್ಲಿ ನಾವು ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೆ ಅಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತೀವಿ. ನಾವು ಎಲ್ಲ ಕಡೆ ತೀರ್ಥಕ್ಷೇತ್ರದಲ್ಲಿ ಕೂಡ ನಾವು ಸ್ನಾನ ಮಾಡಿ ಬಂದಿರ್ತೇವೆ. ಆ ಸೋಯಂ ಅಂತಕ್ಕಂಥ ಪ್ರತಿಭಿಜ್ಞ ಆಯಾ ಸ್ಥಳದ ಒಂದು ಜಾ ಜಾಗೃತೆಯನ್ನು ನಮ್ಮ ಕಣ್ಣು ಮುಂದೆ ತಂದುಕೊಂಡು ನಮ್ಮ ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ಗಂಗೆಯಲ್ಲಿ ಅಂತ ತಿಳಿದು, ಗಂಗೆಯ ಸಾನ್ನಿಧ್ಯ ಅಂತ ತಿಳಿದು ಆಯಾ ಕ್ಷೇತ್ರದಲ್ಲಿ ಅಲ್ಲಿ ಮಾಡ್ತಕ್ಕಂಥ ಸ್ನಾನಕ್ಕೆ ಅಷ್ಟು ಫಲವತ್ತಾದ ಒಂದು ಮಹತ್ವ ಇದೆ. ನಾವು ಮಾಡಿರ್ತಕ್ಕಂಥ ಪುಣ್ಯದ ಫಲ ಅಲ್ಲಿ ಸಿಗುತ್ತೆ, ಆ ಸ್ನಾನದ ಮಹಿಮೆಯಿಂದ ನಮಗೆ ದೊರಕುತ್ತೆ. ಆದ್ದರಿಂದ ಇವತ್ತಿನ ದಿವಸ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಎಲ್ಲ ಯತಿಗಳು ಕೂಡ ಅವರವರ ಚಾತುರ್ಮಾಸ್ಯದಲ್ಲಿ ನದಿ ತೀರದಲ್ಲಿ ಹೋಗಿ ಸ್ನಾನ ಮಾಡಿ, ದಂಡೋದಕ ಅಂದ್ರೇನು, ದಂಡದಲ್ಲಿ ನಾವು ಆಹ್ವಾನ ಮಾಡಿರ್ತೇವೆ. ಜಪ ತಪ ಅನುಷ್ಠಾನದಿಂದಾಗಿ ಪ್ರತಿಯೊಂದು ಕೂಡ ನಮ್ಮ ಇಂದಿನ ಯತಿಗಳ ಪರಂಪರೆಯಲ್ಲಿ ಬಂದಿರತಕ್ಕಂಥ ಪೂಜಾ ಕೈಂಕರ್ಯಗಳನ್ನೆಲ್ಲ ಸಾಧನೆ ಮಾಡಿ ಬಿಟ್ಟರೋಗಿರ್ತಕ್ಕಂಥ ಆ ವಿಗ್ರಹಗಳನ್ನು ಪೂಜೆ ಮಾಡಿ ಅನುಷ್ಠಾನ ಮಾಡಿ ಜಪ ತಪ ಅನುಷ್ಠಾನದಿಂದ ಆ ಸಾನ್ನಿಧ್ಯ ಈ ದಂಡಕಾಷ್ಟದಲ್ಲಿ ತಂದಿಟ್ಟಿರ್ತೇವೆ. ಆದ್ದರಿಂದ ಈ ದಂಡಕಾಷ್ಟದ ಸಾನ್ನಿಧ್ಯದಿಂದಾಗಿ ಎಲ್ಲರಿಗೂ ಜಲದಲ್ಲಿ ಮುಳುಗಿ ಮುಳುಗಿ ಎದ್ದು ಸ್ನಾನ ಮಾಡುವಂಥ ಒಂದು ಕಾರ್ಯ, ಶುಭ ಕಾರ್ಯದಲ್ಲಿ ಚಾತುರ್ಮಾಸ್ಯದ ಈ ಸಂದರ್ಭದಲ್ಲಿ ನಾವೆಲ್ಲ ಕಣ್ವ ಶಾಖೆಯರು, ಶುಕ್ಲ ಯಜುರ್ವೇದಿಗಳು ಎಲ್ಲರೂ ಇಲ್ಲಿ ಸೇರಿ ನಮ್ಮ ಜೊತೆ ಶಿಷ್ಯರೆಲ್ಲ ಬಂದಿದ್ದಾರೆ. ಆ ಶಿಷ್ಯರ ಜೊತೆಯಲ್ಲಿ ನಾವು ಮುಳುಗುವ ಸ್ನಾನವನ್ನು ಮಾಡಿ ಎಲ್ಲ ತೀರ್ಥಕ್ಷೇತ್ರದ ಸಾನ್ನಿಧ್ಯ ಸ್ವಯಂ ಪ್ರತಿಭಿಜ್ಞ ಅಂತಕ್ಕಂಥ ನಾವು ಎಲ್ಲಿ ಬದ್ರಿಯ ಹತ್ರದವರೆಗೂ ಹೋಗಿರ್ತೇವೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಆ ಜಲದಲ್ಲಿ ಸ್ನಾನ ಮಾಡಿರ್ತಕ್ಕಂಥ ಆ ಸಾನ್ನಿಧ್ಯ ಇವತ್ತಿನ ದಿವಸ ದಂಡಕಾಷ್ಟದ ಮೂಲಕ ನಾವೆಲ್ಲ ಸ್ನಾನ ಮಾಡಿದ್ದು ಈ ದಂಡಕಾಷ್ಟದಲ್ಲಿ ಆ ಮಹಿಮೆ ಇರ್ತದೆ. ಆ ದಂಡಕಾಷ್ಟದಿಂದಾಗಿ ಎಲ್ಲ ಶಿಷ್ಯವರ್ಗದವರಿಗೂ ಕೂಡ ಪ್ರೋಕ್ಷಣೆ ಮಾಡುವಂತಹ ಕೆಲಸ ಇವತ್ತು ಮಾಡ್ತಾ ಇದ್ದೇವೆ. ಇವತ್ತಿನಿಂದ ನಾವು ಚಾತುರ್ಮಾಸ್ಯ ಕೈಗೊಳ್ತಾ ಇದ್ದೇವೆ. ಬುದ್ಧಿನಿಯಲ್ಲಿ, ರಾಯಚೂರು ಜಿಲ್ಲಾ ಬುದ್ಧಿನಿಯಲ್ಲಿ ನಾವು ಮಾಧವ ತೀರ್ಥರ ನಮ್ಮ ಮೂಲ ಯತಿಗಳಾದ ಈ ಪೀಠಕ್ಕೆ ಈ ಪೀಠಕ್ಕೆ ಸ್ಥಾಪನೆ ಮಾಡಿ ಶಾಶ್ವತವಾದ ಒಂದು ಕಣ್ವ ಶಾಖೆಯರಿಗೆ, ಶುಕ್ಲ ಯಜುರ್ವೇದಿಗಳಿಗಂತಲೇ ಉಡುಪಿಯಿಂದ ವಿಠಲಕೃಷ್ಣನ ಶ್ರೀಮದ್ ಆಚಾರ್ಯರು ಕರಾರ್ಚಿತವಾಗಿರ್ತಕ್ಕಂಥ ಲಕ್ಷ್ಮೀ ಮನೋಹರ ಶಿರೂರು ಮಠದಿಂದ ತಂದು ಇನ್ನೂರ ಐವತ್ತು ವರ್ಷದ ಇತಿಹಾಸ ಇರುವಂತಹ ಪೀಠ ಇದು. ಇದರ ಇದರ ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಮಾಧವ ತೀರ್ಥರು. ಅವರೇ ನಮಗೆ ಎಲ್ಲ ಶಿಷ್ಯವರೆಗೂ ಕೂಡ ಮೂಲ ಗುರುಗಳಾದ ಅಂತಹ ಗುರುಗಳ ಸಾನ್ನಿಧ್ಯದಲ್ಲಿ ನಾವು ಇವತ್ತು ಚಾತುರ್ಮಾಸ್ಯ ಕೈಕೊಳ್ಳಲಿದ್ದೇವೆ.
ಆ ಸಂದರ್ಭದಲ್ಲಿ ತೀರ್ಥಕ್ಷೇತ್ರ ಸ್ನಾನ ಮಾಡ್ತಾ ಇದ್ದೇವೆ, ದಂಡೋದಕ ಸ್ನಾನ ಮಾಡಿಸ್ತಾ ಇದ್ದೇವೆ. ಇದೆಲ್ಲರಿಗೂ ಕೂಡ ಇದರ ಫಲ ಸಿಗಲಿ ಅಂತ ಹೇಳ್ತಾ ನಾವು ಈ ಎರಡು ಮಾತುಗಳನ್ನು ಹೇಳ್ತೇವೆ. ಮತ್ತೊಂದು ಇನ್ನೊಂದು ವಿಶೇಷ ಏನಂದರೆ, ಈ ಚಾತುರ್ಮಾಸ್ಯದಲ್ಲಿ ಎಲ್ಲ ಯತಿಗಳಿಗೂ ಎಲ್ಲ ಯತಿಗಳಿಗೂ ಎಲ್ಲಿ ಎಷ್ಟು ಸಾಧ್ಯ ಉಂಟು ಆ ಅವ್ರ ದರ್ಶನ ತಗೊಂಡು, ತೀರ್ಥ ತಗೊಂಡು, ಮಂತ್ರಾಕ್ಷತೆ ತಗೊಂಡು, ಯತಿರಸ್ಯ ಜಲಂ ದದ್ಯಾತ್ ಭೈಕ್ಷಂ ದದ್ಯಾತ್ ಪುನರ್ಜಲಂ ತದನ್ನಂ ಮೇರುಣಾತುಲ್ಯಂ ತಜ್ಜಲಂ ಸಾಗರೋಪಮ್ ಅಂತ ಶ್ರೀಗಳವರಿಂದ ತೀರ್ಥ ತಗೊಂಡಾಗ ನಮ್ಗೆ ಆ ಫಲ ಸಿಗ್ತದೆ. ನಾವು ಅವರಿಗೆ ಭಿಕ್ಷಾವಂದನೆ ಕಾರ್ಯ ಕೆಲಸದಲ್ಲಿ ನಾವು ಭಾಗಿಯಾದರೆ ಆ ತೀರ್ಥದ ಮಹಿಮೆ ನಮ್ಮ ದೇಹದಲ್ಲಿ ಸೇರಿ ನಮ್ಮ ದೇಹದ ಪ್ರತಿಯೊಂದು ಕೂಡ ಅವಯವೂ ಕೂಡ ಚೈತನ್ಯ ಭರಿತವಾಗಿರ್ತದೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.